2 ದಶಕಗಳಿಂದಲೂ ಮಿಕ್ಕಿ ಯಕ್ಷರಂಗವನ್ನ ಆಳಿದ ಯಕ್ಷ ದೈತ್ಯ ಸಿದ್ಧಕಟ್ಟೆ ಸದಾಶಿವ ಶೆಟ್ಟಿಗಾರರಿಗೆ ಬಣ್ಣದ ಲೋಕದಿಂದ ಗೌರವದ ಶುಭ ವಿದಾಯದ ಜೊತೆಗೆ 9 ಲಕ್ಷ ರೂಪಾಯಿಗಳ ಸಾಲ ಮನ್ನಾವನ್ನ ಯಕ್ಷಕಲಾ ಕಲ್ಪವೃಕ್ಷ ಡಾಕ್ಟರ್ ಟಿ ಶ್ಯಾಮ್ ಭಟ್ ಮಾಡಿದ್ದಾರೆ. ಹೌದು, ಕಟೀಲು ಮೇಳದಲ್ಲಿ ಹಲವು ವರ್ಷ ತಿರುಗಾಟ ಮಾಡಿದ್ರು ಸದಾಶಿವ ಶೆಟ್ಟಿಗಾರರು ಜನಮಾನಸಕ್ಕೆ ಬಹಳ ಹತ್ತಿರವಾದದ್ದು ಧರ್ಮಸ್ಥಳದ ಮೇಳದ ತಿರುಗಾಟದಿಂದ. ಅಲ್ಲಿಂದ ಅವರು ಹಿಂತಿರುಗಿ ನೋಡಿದ್ದೇ ಇಲ್ಲ. ದೈತ್ಯ ಗಾತ್ರದ ದೇಹ, ಬಣ್ಣಗಾರಿಕೆ, ಸ್ಪಷ್ಟವಾದ ಮಾತುಗಾರಿಕೆ, ರಂಗನಡೆ, ವಾದಕ್ಕೆ ನಿಂತ್ರೆ ಎಂಥವರನ್ನ ಒಂದು ಕ್ಷಣಕ್ಕೆ ಮಣಿಸುವ ಚಾಕಚಕ್ಯತೆ ಹೊಂದಿದ್ದ ಶೆಟ್ಟಿಗಾರರು ಸರಿಸುಮಾರು 3 ದಶಕಗಳ ಕಾಲ ಬಣ್ಣದ ವೇಷದ ರಾಜನಾಗಿ ಮೆರೆದವರು. ಏಕ ಯಜಮಾನ್ಯದ ಅಡಿಯಲ್ಲಿ 19 ವರ್ಷಗಳ ತಿರುಗಾಟ ಯಶಸ್ವಿಯಾಗಿ ಮಾಡಿ ಇದೀಗ ಅತೀವ ಅನಾರೋಗ್ಯದ ಕಾರಣ ಮೇಳದ ತಿರುಗಾಟದಿಂದ ಭಾವುಕರಾಗಿ ಸ್ವಯಂ ನಿವೃತ್ತಿ ಪಡೆದ ಶೆಟ್ಟಿಗಾರರ ಆನತವದವನ್ನ ಕಂಡಂತಹ ಡಾಕ್ಟರ್ ಟಿ ಶ್ಯಾಮ್ ಭಟ್ ಸುಮಾರು 16 ವರ್ಷಗಳ ಹಿಂದೆ ಸ್ವಗೃಹದ ನಿರ್ಮಾಣಕ್ಕಾಗಿ ತೆಗೆದುಕೊಂಡ ಸಾಲದ ಮೊತ್ತ 9 ಲಕ್ಷ ರೂಪಾಯಿಗಳನ್ನ ಮನ್ನಾ ಮಾಡಿ ಋಣಮುಕ್ತನಾಗಿ ಮಾಡಿದ್ದಾರೆ ಮತ್ತು ಅವರ ಇದುವರೆಗಿನ ಎಲ್ಲ ವೈದ್ಯಕೀಯ ವೆಚ್ಚಗಳನ್ನ ಮೇಳದಿಂದಲೇ ಭರಿಸಲಾಗಿದೆ. ಇನ್ನು ಮುಂದೆಯೂ ಕೂಡ ಎಲ್ಲ ವೈದ್ಯಕೀಯ ವೆಚ್ಚಗಳನ್ನ ಮೇಳವೇ ಭರಿಸಲಿದೆ ಅಂತ ದೃಢವಾಗಿ ತಿಳಿಸಿದ್ದಾರೆ. ಇನ್ನು ಹಲವಾರು ವರ್ಷ ಶ್ರೀ ಹನುಮಗಿರಿ ಮೇಳದಲ್ಲಿ ಕಲಾ ಸೇವೆಯನ್ನ ಮಾಡಿದ ಶ್ರೀ ಬಂಟ್ವಾಳ ಜಯರಾಮ ಆಚಾರ್ಯರು ಕಳೆದ ವರ್ಷ ಅನಾರೋಗ್ಯದ ನಿಮಿತ್ತ ನಿವೃತ್ತರಾಗುವ ಸಂದರ್ಭ ಮೇಳದಲ್ಲಿ ಅವರಿಗಿದ್ದ 6 ಲಕ್ಷ ರೂಪಾಯಿಗಳ ದೊಡ್ಡ ಮೊತ್ತವನ್ನ ಇದೇ ರೀತಿ ಮನ್ನಾ ಮಾಡಿದುದು ಮಾತ್ರವಲ್ಲದೆ ಅವರ ಉತ್ತರ ಕ್ರಿಯಾದಿಗಳಿಗೆ ಮತ್ತೆ 50,000 ರೂಪಾಯಿ ಕೊಟ್ಟು ಕಳುಹಿಸಿದಂತಹ ಡಾಕ್ಟರ್ ಟಿ ಶ್ಯಾಮ್ ಭಟ್ ಅವರ ಹೃದಯ ವೈಶಾಲ್ಯತೆಯನ್ನ ನಿಜಕ್ಕೂ ಪ್ರತಿಯೊಬ್ಬ ಕಲಾವಿದನು ಗೌರವಿಸಲೇಬೇಕಾದ ಸಂಗತಿ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟ್. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.